ಸರ್, ಫಸ್ಟ್ ಸತಿ ಬಂದು ಇಲ್ಲಿ ಬೋರಿಂಗ್ ಹಾಸ್ಪಿಟ್ಲಲ್ಲಿ ಮೆಡಿಕಲ್ ಕಾಲೇಜ್ ಕಟ್ಟಿದ್ರ, ಈಗ ಇದು ರೆಡಿ ಮಾಡಿದ್ರ. ನನಗೆ ನಿಮ್ಮ ಹೆಸರು ಹೇಳಕ್ಕೆ ಬಹಳ ಹೆಮ್ಮೆ, ಪ- ಎದೆ ತಟ್ಕೊಂಡು ಹೆಮ್ಮೆ ಪಡ್ತೀನಿ ಸರ್.
ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿಗಳು, ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಆದಂಥ ಡಿ ಕೆ ಶಿವಕುಮಾರ್ ಅವರೇ, ವೈದ್ಯಕೀಯ ಶಿಕ್ಷಣ ಸಚಿವರು, ಆತ್ಮೀಯರು ಆದಂಥ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಅವರೇ, ನಿಮ್ಮೆಲ್ಲರ ಜನಪ್ರಿಯ ಶಾಸಕರು, ಈ ಸಮಾರಂಭದ ಅಧ್ಯಕ್ಷರು ಆದಂಥ ಶ್ರೀ ವಿಜುವಾನ್ ಅವರೇ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ಶ್ರೀ ನಜೀರ್ ಅಹಮದ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ವೈದ್ಯಕೀಯ ಇಲಾಖೆಯ ಅಧಿಕಾರಿ ಸ್ನೇಹಿತರೇ, ಮಾಜಿ ನಗರ ಪಾಲಿಕೆ ಸದಸ್ಯರುಗಳೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧು ಭಗಿನಿಯರೇ, ಇತರ ಎಲ್ಲ ಸ್ನೇಹಿತರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಶಿವಾಜಿ ನಗರ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ನಾವೆಲ್ಲರೂ ಕೂಡ ಸೇರಿ ಉದ್ಘಾಟನೆಯನ್ನು ಮಾಡಿದ್ದೇವೆ. ರಿಜ್ವಾನ್ ಅರ್ಷದ್ ಅವರು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಒತ್ತಾಯವನ್ನು ಮಾಡಿದರು. ನಾನು ಮೈಸೂರಿಗೆ ಹೋಗಬೇಕಾಗಿತ್ತು, ಆದರೆ ಈ ಕಾರ್ಯಕ್ರಮದ ಪ್ರಯುಕ್ತ ನಾನು ಈ ಕಾರ್ಯಕ್ರಮ ಆದಮೇಲೆ ಹೋಗ್ತೀನಿ ಅಂತೇಳಿ ಸುಮಾರು ಏಳುವರೆಗೆ ಮೈಸೂರಿಗೆ ಹೋಗ್ತಕ್ಕಂಥ ಕಾರ್ಯಕ್ರಮವನ್ನು ಮುಂದೂಡಿದ್ದೇನೆ. ಒಂದು ಸುಂದರವಾದಂಥ ಸೂಪರ್ ಸ್ಪೆಷಾಲಿಟಿ ಆರೋಗ್ಯ ಸೇವೆ ಇರ್ತಕ್ಕಂಥ ಒಂದು ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆ ಶಿವಾಜಿನಗರದ ಭಾಗದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು ಈ ಭಾಗದ ಜನರಿಗೆ ಉನ್ನತ ಮಟ್ಟದ ಆರೋಗ್ಯ ಸೇವೆಯನ್ನು ಕೊಡ್ತಕ್ಕಂಥದ್ದಕ್ಕೆ ಅವಕಾಶ ಆಗ್ತದೆ. ಪ್ರತಿಯೊಬ್ಬರಿಗೂ ಕೂಡ, ಸಮಾಜದಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಗುಣಮಟ್ಟದ ಆರೋಗ್ಯ ಸೇವೆ ದೊರಕಬೇಕು. ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಸಮಾಜದಲ್ಲಿ ಬಡವರ ಸಂಖ್ಯೆನೂ ಕೂಡ ಜಾಸ್ತಿ ಇದೆ. ಕೆಳ ಮಧ್ಯಮ ವರ್ಗದವರು ಮತ್ತು ಬಡವರು, ಅವರು ಅವರಿಗೆ ಕೈಗೆಟಕ್ತಕ್ಕಂಥ ವೈದ್ಯಕೀಯ ಸೇವೆ ಸಿಗಬೇಕು. ಶ್ರೀಮಂತರು ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ, ಬಹಳಷ್ಟು ದುಡ್ಡನ್ನು ಖರ್ಚು ಮಾಡಿ ರೋಗ ವಾಸಿ ಮಾಡ್ಕೊಳ್ತಕ್ಕಂಥ ಶಕ್ತಿ, ಆರ್ಥಿಕ ಶಕ್ತಿ ಅವ್ರಿಗಿರ್ತದೆ. ಆದರೆ ಬಡವರಿಗೆ ಆ ಶಕ್ತಿ ಇರಲ್ಲ. ಅದಕ್ಕೋಸ್ಕರ ಸರ್ಕಾರನೇ ಸಮಾಜದಲ್ಲಿರ್ತಕ್ಕಂಥ ಬಡವರಿಗೆ, ಕೆಳ ಮಧ್ಯಮ ವರ್ಗದವರಿಗೆ ನಾವು ಖಾಸಗಿ ಆಸ್ಪತ್ರೆಯಲ್ಲಿ ಸಿಗ್ತಕ್ಕಂಥ ಉನ್ನತ ಮಟ್ಟದ ಸೇವೆಯನ್ನು ಇಲ್ಲಿ ಒದಗಿಸ್ಕೊಡ್ಬೇಕು.
ಬಡವರಿಗೆ ಮತ್ತು ಕೆಳ ಮಧ್ಯಮ ವರ್ಗದವರಿಗೆ, ಯಾಕೆಂದರೆ ಆ ವರ್ಗದ ಜನ ಸರ್ಕಾರಿ ಆಸ್ಪತ್ರೆಗಳ ಮೇಲೇ ಹೆಚ್ಚು ಅವಲಂಬನೆ ಆಗಿರ್ತಾರೆ.
ಅದಕ್ಕೋಸ್ಕರ ಅವರಿಗೆ ಗುಣಮಟ್ಟದ ಆರೋಗ್ಯ ಸೇವೆಯನ್ನ ಕೊಟ್ಟು ಅವರಿಗೆ ಬಂದಿರತಕ್ಕಂಥ ಕಾಯಿಲೆಗಳನ್ನು ವಾಸಿ ಮಾಡಿಕೊಡೋದಿದೆಯಲ್ಲ, ಅದು ಸರ್ಕಾರದ ಮುಖ್ಯ ಕೆಲಸ. ಅದಕ್ಕೋಸ್ಕರ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ನಾವು ಅನೇಕ ಜಿಲ್ಲೆಗಳಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನು ಪ್ರಾರಂಭ ಮಾಡಬೇಕು ಅಂತ ಮಾಡಿದ್ವಿ. ಮೈಸೂರಿನಲ್ಲಿ, ಇಲ್ಲಿ ಶಿವಾಜಿನಗರದಲ್ಲಿ, ಗುಲ್ಬರ್ಗದಲ್ಲಿ, ಬೆಳಗಾಂನಲ್ಲಿ, ಹುಬ್ಬಳ್ಳಿನಲ್ಲಿ ಹೀಗೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳಾಗಬೇಕು. ಎಲ್ಲರೂ ಖಾಸಗಿ ಆಸ್ಪತ್ರೆಗೆ ಹೋಗೋಕ್ಕಾಗಲ್ಲ. ಯಾಕಂದ್ರೆ ಖಾಸಗಿ ಆಸ್ಪತ್ರೆಗಳಲ್ಲಿ ಸುಮಾರು ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿಗಳಾಗೋಗ್ಬಿಡ್ತದೆ. ಅಷ್ಟೊಂದು ದುಬಾರಿ ವೆಚ್ಚವನ್ನ ಬಡವರಿಗೆ ಭರಿಸ್ಲಿಕ್ಕೆ ಸಾಧ್ಯನಾ? ನನ್ನ ಹತ್ರ ನಾನು ಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಹಣ ಕೇಳಕ್ ಬರ್ತಾರೆ ಕೆಲವರು ಬಡವರು, ಕೆಳ ಮಧ್ಯಮ ವರ್ಗದವರು ಖಾಸಗಿ ಆಸ್ಪತ್ರೆಗೆ ಹೊರಟೋಗಿರ್ತಾರೆ. ಅನೇಕ ಆಸ್ಪತ್ರೆಗಳಲ್ಲಿ ಡೆಡ್ ಬಾಡಿ ಕೊಡಲ್ಲ, ದುಡ್ಡು ಕಟ್ಟ ದುಡ್ಡು ಕಟ್ಬಿಟ್ಟು ತಗೊಂಡು ಹೋಗಿ ಅಂತ ಹೇಳ್ತಾರೆ. ಮನುಷ್ಯತ್ವನೇ ಇಲ್ಲದೆ ಇರತಕ್ಕಂಥ ಆಸ್ಪತ್ರೆಗಳು ಕೂಡ ಇದ್ದಾವೆ. ಅದಕ್ಕೆ ನಾವೆಲ್ಲ ಕಡೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನು ವಸೂಲು ಮಾಡ್ತಕ್ಕಂಥ. ನಾನು ಅದಕ್ಕೆ ಮುಂದೆ ಮುಖ್ಯಮಂತ್ರಿ ಆಗಿರುವಾಗ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಈ ಡಯಾಲಿಸಿಸ್ ಸೇವೆ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿ ಡಯಾಲಿಸಿಸ್, ಕಿಡ್ನಿ ಫೇಲ್ ಆದರೆ ಅವ್ರಿಗೆ ಡಯಾಲಿಸಿಸ್ ಮೂಲಕ ಸೇವೆ ಮಾಡ್ತಕ್ಕ ಸೇವೆಯನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಮಾಡಿದ್ವಿ. ಯಾಕಂದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಖಾಸಗಿ ಆಸ್ಪತ್ರೆಗಳಲ್ಲಿ ಸಿಗ್ತಕ್ಕಂಥ ಸೇವೆಗಳು ಇವ್ರಿಗೂ ಸಿಕ್ಕಬೇಕು, ಅವರು ವಂಚಿತರಾಗಬಾರ್ದು, ಅದರಿಂದ ಸಾವನ್ನು ಅಪ್ತಕ್ಕಂಥ ಪರಿಸ್ಥಿತಿ ಬರಬಾರ್ದು. ಅದಕ್ಕೋಸ್ಕರ ನಾವು ಎಲ್ಲ ಭಾಗದಲ್ಲೂ ಕೂಡ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅವತ್ತಿನಿಂದ ಪ್ರಾರಂಭ ಆಯಿತು. ನಾವು ಹೋದ ಮೇಲೆ ನಿಂತೋದವು, ಬಿ ಜೆ ಪಿ ಸರ್ಕಾರದಲ್ಲಿ ನಿಂತೋದು. ಈಗ ಬೌರಿಂಗ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಕಾಲೇಜ್ ಮಾಡಿಕೊಟ್ಟವ್ರು ಯಾರು? ಆ? ಆ, ಅಲ್ಲಿ ಬೌರಿಂಗ್ ಆಸ್ಪತ್ರೆಯಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಬೇಕು, ಮೆಡಿಕಲ್ ಕಾಲೇಜ್ ಆದ್ರೆ ಒಂದು ಆಸ್ಪತ್ರೆನೂ ಆಗ್ತದೆ, ಸುಸಜ್ಜಿತವಾದಂಥ ಆಸ್ಪತ್ರೆ. ಈಗ ಅದಕ್ಕೆ ಅಡಿಗಲ್ಲು ಹಾಕ್ಬೇಕು ಅಂತ ರಿಜ್ವಾನ್ ಅರ್ಷದ್ ಹೇಳಿದ್ದಾರೆ. ನಾ ಇನ್ನೊಂದು ದಿನ ಬರ್ತೀನಿ ಬೌರಿಂಗ್ ಆಸ್ಪತ್ರೆಗೆ. ಹಾ, ಅಲ್ಲಿಗೂ ಅಡಿಗಲ್ಲು ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ. ಮೆಡಿಕಲ್ ಕಾಲೇಜ್ ಸ್ಯಾಂಕ್ಷನ್ ಮಾಡಿದವ್ರು ನಾವು. ನಾನೇನೆ ತೀರ್ಮಾನ ಮಾಡಿದ್ದೆ, ಪ್ರತಿ ಜಿಲ್ಲೆನಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಇರಬೇಕು, ಒಂದು ಆಸ್ಪತ್ರೆ ಇರಬೇಕು. ಯಾಕಂತಂದ್ರೆ ಆ ಭಾಗದಲ್ಲಿರ್ತಕ್ಕಂಥ ಜನರಿಗೆ ಉತ್ತಮವಾದಂಥ ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಒದಗಿಸ್ಕೊಡ್ಬೇಕು, ಉಚಿತವಾಗಿ ಒದಗಿಸ್ಕೊಡ್ಬೇಕು. ಈಗ ಇಲ್ಲಿ ಆಸ್ಪತ್ರೆ ಆಗಿದೆ, ಇನ್ಫೋಸಿಸ್ನವರು ಸಹಾಯ ಮಾಡಿದ್ದಾರೆ, ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಸುಧಾಮೂರ್ತಿಯವರು ಸುಮಾರು ಹನ್ನೊಂದೂವರೆ ಹನ್ನೊಂದು ಕೋಟಿ ರೂಪಾಯಿಗಳಷ್ಟು ಖರ್ಚು ಮಾಡಿದ್ದಾರೆ. ಬಿಲ್ಡಿಂಗ್ ಎಲ್ಲ ಬಿ ಬಿ ಎಂ ಪಿ ಅವರು ಕಟ್ಟಿದ್ದಾರೆ. ಅದು ಇಲ್ಲಿ ಅವರು ಸಹಾಯ ಮಾಡಿದ್ದಾರೆ, ಅವ್ರಿಗೆ ಧನ್ಯವಾದಗಳನ್ನ ಸರ್ಕಾರದ ಪರವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಟ್ ನಾನು ಆಸ್ಪತ್ರೆ ಸಿಬ್ಬಂದಿಯವರಿಗೆ ಹೇಳೋದೇನಪ್ಪ ಅಂತಂದ್ರೆ, ಈ ಆಸ್ಪತ್ರೆ ಯಾರು ನೋಡ್ಕೋತಾರೆ, ಶುಚಿತ್ವ ಬಹಳ ಚೆನ್ನಾಗಿ ನೋಡ್ಕೋಬೇಕು. ಆಸ್ಪತ್ರೆಯಲ್ಲಿ ಮೇಂಟೆನೆನ್ಸ್ ಇಲ್ಲದೆ ಹೋದ್ರೆ ಭಾರಿ ಕಷ್ಟ ಆಗ್ತದೆ. ಶರಣ್ ಪ್ರಕಾಶ್ ಪಾಟೀಲ್ ಹೇಳ್ತಾ ಇದ್ರು, ಇಲ್ಲ ಇಲ್ಲಿ ಶುಚಿತ್ವ ಕಾಪಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ ಅಂತ ಅಲ್ವಾ? ಶುಚಿತ್ವ ಕಾಪಾಡಬೇಕು ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ. ಶುಚಿತ್ವವನ್ನು ಕಾಪಾಡಿದಾಗ ಮಾತ್ರ ಇಲ್ಲಿ ಈಗ ಕ ಇದು ನೋಡಿದಾಗ ಸರ್ಕಾರಿ ಆಸ್ಪತ್ರೆ ಅನ್ಸಲ್ಲ, ಈಗ ನೋಡಿದಾಗ ಮತ್ತೆ ಅದು ಸರ್ಕಾರಿ ಆಸ್ಪತ್ರೆ ಆಗ್ಬಾರ್ದು. ಇವತ್ತು ಹೆಂಗಿದೆ ಅದೇ ರೀತಿ ಮೇಂಟೈನ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಲ್ಲ, ಮಾಡ್ಬೇಕಲ್ವಾ?
ಆ, ಈಗ ಕ್ಯಾತ್ ಲ್ಯಾಬ್ ಇದೆ, ಓ ಟಿ ಇದೆ, I C U ಇದೆ, ಎಲ್ಲ ಇನ್ಫೋಸಿಸ್ನವರು ಮಾಡಿಕೊಟ್ಟಿದ್ದಾರೆ. ಅದು ಮೇಂಟೈನ್ ಮಾಡಬೇಕಲ್ಲ. ಅನೇಕ ಆಸ್ಪತ್ರೆಗಳಲ್ಲಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅನೇಕ ಮೆಷಿನರಿಗಳು ಕೆಟ್ಟೋಗ್ಬಿಟ್ಟು ಉಪಯೋಗಕ್ಕೆ ಬರೋದಿಲ್ಲ. ಅದಾಗಬಾರ್ದು. ಇಲ್ಲಿ ಇಲ್ಲಿ ಇರ್ತಕ್ಕಂಥ ವೈದ್ಯಕೀಯ ಸಿಬ್ಬಂದಿಯವರು ಮೇಂಟೆನೆನ್ಸ್ ಅನ್ನ ಚೆನ್ನಾಗಿ ಮಾಡಬೇಕು ಮತ್ತು ಈ ಭಾಗದ ಎಲ್ಲ ಜನರಿಗೆ ಉತ್ತಮವಾದಂಥ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಮ್ಮ ಸರ್ಕಾರ ಬಡವರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಬಡವರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡ್ತದೆ. ಅವರು ಯಾವುದೇ ಜಾತಿಯವರು ಇರಲಿ, ಯಾವುದೇ ಧರ್ಮದವರು ಇರಲಿ, ಬಡವರಿಗೆ ಜಾತಿ ಇಲ್ಲ. ಬಡವರು ಅಂತಂದ್ರೆ ಎಲ್ಲ ಜಾತಿಯವರು ಬಡವರೇ, ಎಲ್ಲ ಧರ್ಮದವರು ಬಡವರೇ. ಅವ್ರಿಗೆ ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ತುಂಬಬೇಕಲ್ಲ. ಮತ್ತೆ ಮುಖ್ಯವಾಹಿನಿಗೆ ಬರಬೇಕು ಅಂತಂದ್ರೆ ಹೆಂಗ್ ಬರ್ತಾರೆ ಅವರೆಲ್ಲ? ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರು ಕೂಡ ಸಮಾನತೆ ಬರಬೇಕಲ್ಲ ಎಲ್ಲ ಜನರಿಗೂ. ಬಡವರು ಶ್ರೀಮಂತರು ಆ ಭೇದ ಇದೆಯಲ್ಲ, ತಾರತಮ್ಯ ಇದೆಯಲ್ಲ, ಅದು ಹೋಗ್ಬೇಕಲ್ಲ. ಅದಕ್ಕೋಸ್ಕರ ನಾವು ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ್ದು. ಹಿಂದೆನೂ ಮುಖ್ಯಮಂತ್ರಿ ಆಗಿರುವಾಗ ನಾನು ಅನೇಕ ಭಾಗ್ಯಗಳನ್ನು ಕೊಟ್ಟಿದ್ದೆ. ಅನ್ನಭಾಗ್ಯ, ಕ್ಷೀರಭಾಗ್ಯ, ಇಂದಿರಾ ಕ್ಯಾಂಟೀನ್, ಶಾದಿ ಭಾಗ್ಯ, ಶೂ ಭಾಗ್ಯ, ಮನಸ್ವಿನಿ, ಮೈತ್ರಿ, ಇಂಥ ಕಾರ್ಯಕ್ರಮಗಳೆಲ್ಲ ಯಾಕೆ ಕೊಟ್ಟಿದ್ದು? ಬಡವರಿಗೆ ಸಿಕ್ಬೇಕು ಇವು. ಬಡವರು ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಬಲಿಷ್ಠರಾಗಬೇಕು. ಅದಕ್ಕೋಸ್ಕರವಾಗಿ ಸರ್ಕಾರ ಇವತ್ತು ಐದು ಗ್ಯಾರಂಟಿ ಯೋಜನೆಗಳಿಗೆ ಬಜೆಟ್ನಲ್ಲಿ ಈ ವರ್ಷ ಇಟ್ಟಿರ್ತಕ್ಕಂಥದ್ದು ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿ. ಅದಕ್ಕೆ ಮಕ್ಕಳಿಗೆ ಈ ಬಿಜೆಪಿ ಅವರು ಇದಾರಲ್ಲ, ಇವರಿಗೆ ಬಡವರ ಪರ ಕೆಲಸ ಮಾಡೋದು ಅಂತಂದ್ರೆ ತಡ್ಕೊಳಕ್ಕಾಗಲ್ಲ ಅವ್ರ ಕೈನಲ್ಲಿ. ಬಿಲಿ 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 ಅಂತ ಒಂದು ಮಾತು.
ಬಿಲಿ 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 ಅಂತ ಒದ್ದಾಡ್ತಾರೆ. ಯಾಕಂತಂದ್ರೆ ಸಮಾನತೆ ಬರಬಾರ್ದು ಸಮಾಜದಲ್ಲಿ. ಬಡವರು ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿವಂತರಾಗಬಾರ್ದು. ಸಮಾನತೆ ಮಾಡ ಬಂದ್ಬಿಟ್ರೆ ಶೋಷಣೆ ಮಾಡೋಕ್ಕಾಗಲ್ಲ, ದಾರಿ ತಪ್ಪಿಸಕ್ಕಾಗಲ್ಲ ಸಮಾಜದಲ್ಲಿ. ಅದಕ್ಕೋಸ್ಕರ ಮಾಡಬಾರ್ದು ಮಾಡ್ತಾರೆ, ಮಾಡಬಾರ್ದು ಮಾಡ್ತಾರೆ, ಸುಳ್ಳನ್ನೇ ಸತ್ಯ ಮಾಡಕ್ ಹೊರಟ್ಬಿಡ್ತಾರೆ. ಈ ಬಿಜೆಪಿಯವರು ಇದಾರಲ್ಲ, ಇವನ್ ಕಾಲದಲ್ಲಿ, ಹಿಟ್ಲರ್ ಕಾಲದಲ್ಲಿ ಒಬ್ಬ ಮಂತ್ರಿ ಇದ್ದ, ಗೋಬೆಲ್ ಅಂತ. ಅವನು ಸುಳ್ಳು ಹೇಳಕ್ಕೆ ಇಟ್ಕೊಂಡಿದ್ದ, ಮಂತ್ರಿ ಮಾಡಿ ಇಟ್ಕೊಂಡಿದ್ದ ಅವನು. ಗೋಬೆ ಗೊಬೆಲ್ಸ್ ಥಿಯರಿ ಅಂತ ಹೇಳ್ತೀವಿ ನಾವು. ಸುಳ್ಳು ಹೇಳಕ್ಕೆ ಒಬ್ಬ ಮಂತ್ರಿ, ಅವ್ನಿಗೆ ಇನ್ನೇನು ಬೇರೆ ಕೆಲಸ ಇಲ್ಲ, ಬರೀ ಸುಳ್ಳು ಹೇಳೋದು. ಗೊಬೆಲ್ ಅಂತ ಅವನ ಹೆಸರು. ಸುಳ್ಳನ್ನೇ ನೂರು ಸಾರಿ ಹೇಳಿ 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 ಸತ್ಯ ಮಾಡ್ಬಿಡೋದು. ಈ ತರ ಆ ಹಿಟ್ಲರ್ನ ವಂಶಸ್ಥರು ಅಂತಲೇ ಕರೆಯೋದು ನಾವು ಅವ್ರಿಗೆ. ಮಹಾತ್ಮ ಗಾಂಧಿ ಈ ದೇಶದಲ್ಲಿ ಹುಟ್ಟಿ ಸ್ವಾತಂತ್ರ್ಯ ತಂದು ಕೊಡದೆ ಹೋಗಿದ್ರೆ ನಾವೆಲ್ಲ ಇಷ್ಟೊಂದು ಸ್ವತಂತ್ರರಾಗಿರ್ಲಿಕ್ಕೆ ಸಾಧ್ಯ ಆಗ್ತಿತ್ತ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಡದೆ ಹೋಗಿದ್ರೆ ನಾವೆಲ್ಲ ಸ್ವತಂತ್ರರಾಗಿ ಸ್ವತಂತ್ರವಾಗಿ ಅಭಿಪ್ರಾಯ ವ್ಯಕ್ತ ಮಾಡ್ಲಿಕ್ಕೆ ಸಾಧ್ಯ ಆಯ್ತಿತ್ತ? ನಮಗೆ ಅನ್ಯಾಯ ಆಗಿದೆ ಅಂತ ಕೇಳಕ್ ಸಾಧ್ಯ ಆಯ್ತಿತ್ತ? ಅದನ್ನ ಕೇಳಬಾರ್ದು ಅಂತಕ್ಕಂಥವ್ರೇ ಇವರು ಪಟ್ಟಭದ್ರ ಹಿತಾಸಕ್ತರು ಬಿಜೆಪಿಯವರು. ಅದಕ್ಕೋಸ್ಕರ ನಾನು ಹೆಚ್ಚು ರಾಜಕೀಯ ಭಾಷಣ ಮಾಡಕ್ ಹೋಗಲ್ಲ. ನಾನು ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಬರಬೇಕಾಗಿತ್ತು ಇಲ್ಲಿಗೆ. ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ದೊಡ್ಡ ಸಭೆ, ನನಗೆ ರಿಜ್ವಾನ್ ಅರ್ಷದ್ ಬರಲೇಬೇಕು ಅಂತೇಳಿ ಪಾಪ ಕಾಯ್ಕೊಂಡಿದ್ರು, ನಾನು ಬರಕ್ಕಾಗ್ಲಿಲ್ಲ. ದೊಡ್ಡ ಸಭೆ, ನೀವೆಲ್ಲರೂ ಕೂಡ ಪಾರ್ಲಿಮೆಂಟ್ನಲ್ಲಿ ಸಹಾಯ ಮಾಡಿದ್ರಿ. ಆದ್ರೆ ನಮ್ಮ ಅಭ್ಯರ್ಥಿ ಸೋತಿರ್ಬೋದು, ಬೇರೆ ವಿಚಾರ. ಬೇರೆಯವರು ಓಟ್ ಹಾಕ್ಲಿಲ್ಲ, ಅದಕ್ಕೋಸ್ಕರ ಸೋತರು. ನೀವೆಲ್ಲ ಓಟ್ ಹಾಕಿದ್ರಿ.
ನೀವೆಲ್ಲರೂ ಕೂಡ ಸಾಮಾಜಿಕ ನ್ಯಾಯದ ಪರ ಇರ್ತಕ್ಕಂಥವ್ರು. ನೀವೆಲ್ಲರೂ ಕೂಡ ಯಾವ ಪಕ್ಷ ಬಡವರ ಪರವಾಗಿದೆ ಅವ್ರ ಪರವಾಗಿರ್ತಕ್ಕಂಥವ್ರು. ಕೆಲವರು ಪಟ್ಟಭದ್ರ ಹಿತಾಸಕ್ತರಿದ್ದಾರೆ, ಅವರು ನಮ್ಗೆ ಓಟ್ ಹಾಕಲ್ಲ. ಸೊ ಅವ್ರ ಬಗ್ಗೆ ನಾವು ಹಾಗಂತೇಳಿ ನಾವು ಆ ವರ್ಗಕ್ಕೆ ಸೇರಿದಂಥ ಬಡವರನ್ನ ಕಡೆಗಣಿಸಲ್ಲ. ನಾವು ಆ ವರ್ಗದ ಬಡವರಿಗೂ ಕೂಡ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಇವತ್ತು ಅನ್ನಭಾಗ್ಯ, ಶಕ್ತಿ ಯೋಜನೆ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಯುವ ನಿಧಿ ಯಾರಿಗೋಸ್ಕರ ಮಾಡಿರೋದು? ಬಡವರಿಗೋಸ್ಕರ ಮಾಡಿರೋದು. ಸುಮಾರು ಐವತ್ತೆರಡು ಸಾವಿರ ಕೋಟಿಗೂ ಹೆಚ್ಚು ಖರ್ಚು ಮಾಡ್ತಾ ಇರ್ತಕ್ಕಂಥ ವರ್ಷಕ್ಕೆ ಹಿಂದಿನ ಸರ್ಕಾರ ಮಾಡ್ತಾ ಇತ್ತ?
ಯಾರು ಮಾಡಿಲ್ಲ ಸರ್ ದೇಶದಲ್ಲಿ, ದೇಶದಲ್ಲಿ ಯಾರು ಮಾಡಿಲ್ಲ,
ಆ? ಅದಕ್ಕೆ ಸಿದ್ದರಾಮಯ್ಯ ಹೆಂಗಾರ ಮಾಡಿ ತೆಗಿಬೇಕು.
ಟೈಗರ್ ಸಿದ್ದರಾಮಯ್ಯ
ಅದಕ್ಕೆ ನಾನು ಹೇಳಿದೆ,
ಟೈಗರ್
ಜನರ ಆಶೀರ್ವಾದ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ಸಿದ್ದರಾಮಯ್ಯನ ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ನಿಮ್ಮ ಆಶೀರ್ವಾದ ಇರ್ತದೆ ಅಲ್ವಾ? ನಾವು ಏನೇ ಮಾಡಿದ್ರು ಕೂಡ, ಏನೇ ಎಷ್ಟೇ ತೊಂದರೆಗಳು ಬಂದ್ರು ಕೂಡ ಬಡವರ ಪರವಾಗಿ ಕೆಲಸ ಮಾಡೋದ್ರಲ್ಲಿ ರಾಜಿ ಇಲ್ಲ. ಬಡವರ ಪರವಾಗಿ ಮಾಡೇ ಮಾಡ್ತೀವಿ. ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿಯನ್ನ ತುಂಬತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಇಷ್ಟನ್ನು ಹೇಳಿ ರಿಜ್ವಾನ್ ಅರ್ಷದ್ ಅವರು ಇದ್ದಾರಲ್ಲ, ಅವರು ಬಡವರ ಪರವಾಗಿರ್ತಕ್ಕಂಥ ವ್ಯಕ್ತಿ, ಸಾಮಾನ್ಯ ಜನರ ಪರವಾಗಿರ್ತಕ್ಕಂಥ ವ್ಯಕ್ತಿ, ಜನಪರವಾಗಿರ್ತಕ್ಕಂಥ ವ್ಯಕ್ತಿ. ನೀವು ಒಳ್ಳೆ, ನಿಮ್ಗೆಲ್ಲ ಒಳ್ಳೆ ಶಾಸಕ ಸಿಕ್ಕಿದ್ದಾನೆ ಅಷ್ಟೇ ಅಲ್ವಾ? ಒಳ್ಳೆ ಶಾಸಕ ಸಿಕ್ಕಿದ್ದಾನೆ. ಅವ್ರಿಗೆ ರಾಜಕೀಯವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಈಗ ಮಾಡಿದ್ದೀರಿ, ಮುಂದೆನೂ ಕೂಡ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಜೊತೆಗೆ ನಿಮ್ಮ ಆಶೀರ್ವಾದದಿಂದ ಇವತ್ತು ಕರ್ನಾಟಕದಲ್ಲಿ ನಮ್ಮ ಸರ್ ಪಕ್ಷ ಅಧಿಕಾರದಲ್ಲಿದೆ. ಮುಂದೆನೂ ಕೂಡ ನಿಮ್ಮ ಆಶೀರ್ವಾದ ಇರಬೇಕು ಅಂತ ಕೇಳ್ಕೊಂಡು ಈ ಆಸ್ಪತ್ರೆ ಶಿವಾಜಿನಗರ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇದು ಇನ್ನೂ ಹೆಚ್ಚು ಸವಲತ್ತುಗಳನ್ನು ಒದಗಿಸ್ಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಈಗ ಏನೇನು ಸವಲತ್ತುಗಳಿದ್ದಾವೆ ಇದಕ್ಕಿಂತಲೂ ಹೆಚ್ಚು ಸವಲತ್ತುಗಳನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಯಾಕಂದ್ರೆ ಜಯದೇವ ಆಸ್ಪತ್ರೆಗೆ ಹೋಗ್ಬೇಕು, ನ್ಯೂರಾಲಜಿ ಸೆಂಟ್ರಿಗೆ ಹೋಗ್ಬೇಕು, ಆ, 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 ರಾಜೀವ್ ಗಾಂಧಿ ಆಸ್ಪತ್ರೆಗೆ ಹೋಗ್ಬೇಕು, ಅವೆಲ್ಲ ಎಲ್ಲ ಇಲ್ಲೇ ಸಿಕ್ಕ ರೀತಿಯಲ್ಲಿ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಇವತ್ತು ಈ ಶಿವಾಜಿನಗರ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಲಿ ಮಾಡಿ ಇದರ ಉಪಯೋಗ ಈ ಭಾಗದ ಜನರಿಗೆ ದೊರಕಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತ ಮಾಡಿ, ಮತ್ತೊಮ್ಮೆ ಈ ಆಸ್ಪತ್ರೆಯ ಜವಾಬ್ದಾರಿ ಹೊತ್ತಂತ ಎಲ್ಲ ವೈದ್ಯಕೀಯ ಸಿಬ್ಬಂದಿಯವರಿಗೆ ನಾನು ಸೂಚನೆ ಕೊಡೋದೇನಪ್ಪ ಅಂತಂದ್ರೆ, ಇದರ ಮೇಂಟೆನೆನ್ಸ್ ಅನ್ನ ಚೆನ್ನಾಗಿ ಮಾಡಬೇಕು. ಇದರ ಉಪಯೋಗ ಎಲ್ಲ ಭಾಗ ಈ ಭಾಗದ ಜನರಿಗೆ ಸಿಗಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.